ಇದು ಎಡಕ್ಕಲ್ ಕೇವ್.
ಎಸ್ ಸರ್, ಟಾಪ್ ರೀಚ್ ಒಳಗೈತ್ವಾ ಇಲ್ಲಿ ನೋಡ್ರಿ.
ಆರು ಸಾವಿರ ವರ್ಷ ಮುಂದಿನ ಕಾರ್ವಿಂಗ್ಸ್ ಎಲ್ಲ ಕಾರ್ಬನ್ ಡೇಟ್ನಿಂದ ಗೊತ್ತಾಗುತ್ತೆ.
ಈ ಚಿತ್ರ ಬಂದ್ಬಿಟ್ಟು ಟ್ರೈಬಲ್ ಲೀಡರ್ನ ಚಿತ್ರ ಆಗಿರುತ್ತೆ. ಅದು ಮೂವತ್ತು ಸಾವಿರ ವರ್ಷಗಳ ಹಿಂದೆ ಭೂಕಂಪ ಆಗಿ
ಎರ್ತುಗಳು ಅಬೌಟ್ ತಕ್ರೀಬನ್ about thirty thousand four thousand one thousand ಈ ಸಿ ಪೀರಿಯಡ್ ಅಲ್ಲಿ ಆದಿ ಮನುಷ್ಯ ವಾಸ.
ಮೂವತ್ತು ವರ್ಷಗಳಿಂದ ಅರ್ಥಕ್ವೇಕ್ ಆಗಿರೋದ್ ಕಾರಣ ರೀಸನ್ ಇವೆರಡು ಕಲ್ಲುಗಳು ಹೀಗೆ ಕೂತ್ಕೊಂಡಿವೆ. ಶಬಾಷ್ ನೋಡ್ರಿ, ಇದೆ ಎಡಕ್ಕಲ್ ಸರ್. ಇದೆಲ್ಲ ಲಾಡರ್ ಇದೆ, ಇನ್ನು ಭರ್ಜರಿ ಇತ್ತು ಇದು.
Last two script Tamil Brahmi mixing language. ನೀಚೋಲ Palapuli ತಾತಕಾರಿ ಒಡುಂಗೋ ಮಲೆ ಪಾಣ ಜಗ ಗಜ ಕಚ್ಚನೆ.
Tamil Brahmin.
That means men who killed so many tigers, he is living in cave. ಕೈ ಅನೇಕ ಹುಲಿಗಳ ಸಾಯ್ತನ ಒಬ್ಬ ಇಲ್ಲಿಗೆ ವಾಸ ಮಾಡಿದನು.
ಹಾಂ ಹಾಂ ಹಾಂ
Malabar British men police federal hunting purpose ಬಂದ ಟೈಮ್ ನೋಡಿ ಪಬ್ಲಿಸಿಟಿ ಮಾಡಿ ಆವಾಗ ನೋಡಿದ್ರಾಗ ಇದೆಲ್ಲ.
ನೋ ಎಂಟ್ರಿ ಹೋಗಂಗಿಲ್ಲ. ಬಟ್
ಆ ಕಡೆ ಎರಡು ಸಾವಿರ ಮುನ್ನೂರು, ಇದೆಲ್ಲ ಮೂರು ಸಾವಿರ ವರ್ಷ ಮುಂದೆ, ಮೂರು ವರ್ಷ ಮುಂದೆ.
ಮೂರು ಸಾವಿರ ವರ್ಷಗಳಿಂದ
ಇದು period of B C four thousand one thousand. ಈ ಸಿ ಪೀರಿಯಡ್ ಅಲ್ಲಿ ಆದಿ ಮನುಷ್ಯ ವಾಸ ಮಾಡಿದೆ, ಸ್ಟೋನೇಜ್ ಪೀಪಲ್.
ಸೋನೆ ಸೋನೆ
ಆ ಟೈಮಲ್ಲಿ ಅವರು ಬರೆದು ನೋಟ ಮೇನ್ ಪಿಕ್ಚರ್ ಇದೆ, ಟ್ರೈಬಲ್ ಲೀಡರ್
ಹಾಂ ಹಾಂ
ಸುಮಾರು ಪಿಕ್ಚರ್ ಇದೆ. Tribal leader front side, back side ಒಂದು ಲೇಡಿ ಇದೆಲ್ಲ.
ಇಲ್ಲಿ ನೋಡ್ರಿ ಟ್ರಯಾಂಗಲ್ ಲೇಡಿ.
Body, neck, head. ಈ ಥರ traditional dance, Tamil dance two thousand three hundred years old,
ಅಷ್ಟು ಕೆತ್ತನೆಗಳಿದಾವೆ, ಆದ್ರೆ ನನಗೆ ಡಿಕೋಡ್ ಮಾಡಕ್ ಬರ್ತಿಲ್ಲ. ಅವ್ರ ಅಂಕಲ್ ಒಂದಿಷ್ಟು ಹೇಳಿ ಆ ಕೇಳಿದ್ವಿ.
two thousand three hundred years old, two thousand three hundred traditional
ಎರಡು ಸಾವಿರದ ಮುನ್ನೂರ ವರ್ಷಗಳ ಅಲ್ಲೇನು ಲಿಪಿಗಳು ನೋಡ್ತಿದ್ರ, ಲಿಪಿಯಲ್ಲಿ ಏನು ಬರೆದಿದ್ದಾರೆ ಅಂದ್ರೆ, ಇಲ್ಲಿ ಮುಂಚೆ ಹುಲಿಗಳು ವಾಸ ಮಾಡ್ತಿದ್ವಂತೆ, ಅದರ ನಂತರ ಒಬ್ಬ ಮನುಷ್ಯ ಕೂಡ ಇಲ್ಲಿ ವಾಸ ಮಾಡ್ತಿದ್ದಾನೆ ಅಂತ ಆ ಲಿಪಿಯಲ್ಲಿ ಬರೆದಿದ್ದಾರೆ. ಕೇರಳ ಪೂರ್ತಿ ಇರೋದಂಗೆ ಅಲ್ಲಲ್ಲಲ್ಲಿ ಮನೆಗಳು ಕಾಣ್ತಿದ್ವು ನೋಡ್ರಿ. ನೋಡ್ರಿ ಮನೆ. ನಂತರ ಆರು ಸಾವಿರ ವರ್ಷಗಳ ಹಿಂದೆ ಟ್ರೈಬಲ್ ಪೀಪಲ್ಗಳು ಇಲ್ಲಿ ವಾಸ ಮಾಡ್ತಿದ್ರು ಅಂತ ಹೇಳ್ತಾರೆ. ಆಮೇಲೆ ಫೋರ್ ತೌಸಂಡ್ ಬಿ ಸಿ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಬಿಫೋರ್ ಕಾಮನ್ ಎರ. ಆಮೇಲೆ ಇಲ್ಲಿ ಪೇಂಟಿಂಗ್ಗಳೆಲ್ಲ ನೋಡ್ತಿರೋದು ಇವೆಲ್ಲ ನಾಲ್ಕು ಸಾವಿರ ವರ್ಷಗಳ ಹಿಂದೆ, four thousand B C before before common era. ಸೈಕ್ ಇನ್ನೂ ಕೂಡ ಹಾಗೆ ಉಳಿದಿದ್ದಾವು ಇಲ್ಲಿ.
dance person, gents hunting person, one lady with foot guard, ಇದೆಲ್ಲ ತ್ರೀ ತೌಸಂಡ್ ಇಯರ್ಸ್ ಓಲ್ಡ್ ಕಾರ್ವಿಂಗ್ಸ್ ಇದು.
ಇಲ್ಲಿ ನೋಡ್ರಿ ಕೇವ್ಗಳೇನು ನೋಡ್ತಿದ್ರೆ ಇಲ್ಲಿ ಹುಲಿಗಳು ವಾಸಿಸ್ತಿದ್ವು ಅಂತ, ಮುಂಚೆ ಹುಲಿಗಳಿದ್ವು ಅಂತೆ. ಆಗಿನ ಪೇಂಟಿಂಗ್ಸ್ ಏನು ಕೆತ್ತನೆ ಇದೆ ಅದು ಕೂಡ ಹಾಗೆ ಉಳಿದಿದೆ. ಬಟ್ ಏನೇ ಈ ಥರ ನೀರು ಬಿದ್ದು ಬಿದ್ದು ಪಾಚಿ ಬಿದ್ದು ಬಿದ್ದು ಅದೊಂದು ಗ್ರೀನ್ ಕಲರ್ ಆಗ್ಬಿಟ್ಟಿದೆ. ಒಳಗೇನಿದೆ Thank you.
Subscribe to SAN YANA.
ಈಗಿನ ಮಿಷಿನ್ ಒಳಗೆ ಎತ್ತಿರೋದು ನೋಡ್ರಿ ಇವೆಲ್ಲ. ಅದರ ಎಲ್ಲಿ ಹತ್ತುತ್ತಾರೆ ಕೇವ್ನ. ನಿಮ್ಮ ಫೋಟೋದ ಫೋನಲ್ಲಿ ತೋರಿಸಿದ್ದಾನೆ. ಇದು ಎಡಕಲ್ ಕೇವ್ಸು ಮೂವತ್ತು ಸಾವಿರ ವರ್ಷಗಳ ಹಿಂದೆ ಭೂಕಂಪ ಆಗಿರೋದು ಅಂತ ಎಕ್ಸ್ಪ್ಲೈನ್ ಮಾಡ್ತಿದ್ದಾನೆ. ಅದಕ್ಕೆ ವಯಸ್ಸಿದ್ದಾಗಲೇ ಆಲ್ಮೋಸ್ಟ್ ಹುಡುಗರ ಎಕ್ಸ್ಪ್ಲೋರ್ ಮಾಡ್ರಿ, ಇಲ್ಲಾಂದ್ರೆ ವಯಸ್ಸಾದ್ಮೇಲೆ ಯಾವ ದೇವ್ರನ್ನದು ನಮಗೂ ಯಾವ ಕೇವು ಯಾವ ನೇಚರು ಬೆಟ್ಟ ಅಂತೀವಿ. ಬಟ್ ವಯಸ್ಸಿದ್ದಾಗ ಎಂಜಾಯ್ ಮಾಡ್ರಿ. ಸರಿ, ಸೈಕಿದೆ ನೋಡ್ರಿ. ಇಲ್ಲೊಬ್ಬ ಮನುಷ್ಯ ಇದ್ದಾನೆ. ಏನೋ ಒಂದು ಕಿರಣಗಳು ಬಿದ್ದಂಗೆ ಕಾಣ್ತದೆ. ಇದು ಲೇಡಿ ಪ್ರಾಮಿಸ್. ಇದು ನಾವು ಈಗಿನ ಮನುಷ್ಯರಿಗೆ ಕೆತ್ತಿರೋದು ಹೆಂಗಿದೆ. ಮೂವತ್ತು ಸಾವಿರ ವರ್ಷಗಳ ಹಿಂದಿನ ಭೂಕಂಪಕ್ಕೆ ಅವರಿಗೆಲ್ಲ ಇಲ್ಲಿ
ನೋಡ್ರಿ, ಅಂಕಲ್ ಇಲ್ಲೇ ಸ್ಥಳೀಯರಾದರೂ ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರು. ಅವರಿಗೊಂದು thanks ಹೇಳೋಣ.
The next day.
Okay,
ಎವಡೆ
ವೈಟ್ ಫ್ಲಾಗ್ ನೋಡ್ಬಿಟ್ಟು ನೋಡ್ಬಿಟ್ಟು
ಏಳು ಗಂಟೆ ರೀ ಟೈಮ್. Thank you.
ಕತ್ತಲಾದ ಕತ್ತಲಾದ ಮುಂಚೆ.
ಓಕೆ, ಇದೆ ಏಳು ಗಂಟೆ ತನಕ ಟೈಮ್ ಇದೆ. ಏಳು ಗಂಟೆ ಅಂದರೆ ಕತ್ಲಾಗೋದ್ರೊಳಗೆ ಬರ್ಬೇಕು. ಟಾರ್ಚ್ ಕೊಟ್ಟಿದ್ದಾರೆ. ಬನ್ನಿ ಬನ್ನಿ ಬಾಬ್ರ, ಕಮಾನ್. ಭಾಳ ದಿವಸ ಬರೋ ಟ್ರಕ್ ಮಾಡಿ ಫ್ಲಾಗ್ ನೋಡ್ತಾ ಹೋಗ್ಬೇಕು ಈಗ. ಈಗ ಇನ್ನೊಂದು ಟಾಸ್ಕು ಏನಂದರೆ ಹಗ್ಗ ಹಿಡ್ಕೊಂಡು ಹತ್ಬೇಕು.
ಹಂಗೆ ಬಾಡಿ ಬ್ಯಾಲೆನ್ಸ್ ಮಾಡ್ತೀನಿ.
ಬಾರ್ಲೆ ಹಗ್ಗ ಹತ್ತಿದೆ
ಪ್ಲೀಸ್ ಬಗ್ಗು ಬಗ್ಗು ಬಗ್ಗು. ಏ ಏ ನಂಗೆ ಮಿಂಚು
ನೋಡ್ರಿ, ಇಲ್ಲಿ ಹತ್ತು ರೂಪಾಯಿ ಸಿಕ್ತೆ.
Congratulation brother.
ಹತ್ತು ರೂಪಾಯಿ ತಗೊಳನೆ ಬೇಡ. ಹ್ಞೂ,
ತಗೊಳೋದ್ ಬೇಡ ಅಂತ ಹೇಳಿ ತಗೋ ತಗೋ.
ತಗೊಳ್ಳೋದು ಬೇಡ ಅಂತೇಳಿ ತಗೊಂತಿದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಧನಲಕ್ಷ್ಮಿ ಕದವ ತೆಗೆಯಲು ಯಾರ ಅಪ್ಪಣೆ ಕೇಳಲಾರಳು.
ಓಹೋ, ಮಿಂಚು ಬಂತು. ನೀವು ಎಷ್ಟು ವರ್ಷದಿಂದ ಟ್ರಾವೆಲ್ ಮಾಡ್ತೀರ ಬ್ರೋ?
ನಾನು ಸುಮಾರು ಆಲೇ ಒಂದು ನನ್ನ ಕಾಲೇಜ್ ಸ್ಕೂಲ್ ಸ್ಕೂಲ್ ಟ್ರಿಪ್ಗಳಿಂದ ಸ್ಟಾರ್ಟ್ ಮಾಡಿದ್ದು.
ಹಾಂ
ಆವಾಗಿಂದ ನನ್ಗೆ ಅಭ್ಯಾಸ ಆಗೋಯ್ತು ಟ್ರಾವೆಲಿಂಗ್.
ನೋಡ್ರಿ, ಹೇಳಿ ಬನ್ನಿ. ನೆಕ್ಸ್ಟ್ ವ್ಲಾಗ್ ಹೋಸ್ಟ್ ಮಾಡೋ ನೋಡ್ರಿ ಎಷ್ಟು ಸುತ್ತಿ ಬರೋದು ಅಂತ. ಸಾರಿ ಸರ್, ಯಾರು children.
Tank tank ಇಚ್ಚಿನ.
Thank you thank you. Resort name sir?
ಹ್ಞೂ Mount ಸಾನಲ್
Resort name?
ಏಷ್ಯಾಗೆ ನಂಬರ್ ತ್ರೀ, ಮೂರನೇ ಪ್ಲೇಸ್.
ಏಷ್ಯಾಗೆ ಮೂ ಮೂರನೇ.
ಮೂರನೇ ಸ್ಥಾನ ಆ ರೆಸಾರ್ಟು.
ಆದರೆ ನಾವು ಬೇಗ ಬರ್ಬೇಕಿತ್ತು, ಇನ್ನ ಲೇಟ್ ಮಾಡ್ಬಿಟ್ಟು ನಾವು.
ಸಕ್ಕತ್ತಾಗಿ ಸರ್. ಎದುರುಗಡೆ ಅಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳು ಕಾಣ್ತಾವಲ್ಲ, ಅದು ಯಾವ ಊರ ಹತ್ರ?
ಹಾಂ, ಚಂಬ್ರಾ ಪೀಕು, ಚಮ್ ಚಂಬ್ರಾ ಪೀಕ್ ಇದೆ, ಮೀನುಟ್ಟಿ ಇದೆ, ಮತ್ತು ನಮ್ಮಳ ಇದೆ ನಲ್ಲ ಎಡಕಲ್ ಕೇವ್ಸ್ ಇದೆ.
ಚಂಬ್ರ ಪಿಕ್. ಓ ಹಾಂ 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 ಎಡಕಲ್ ಗ್ಯಾಸ್ ನೋಡಿದ್ವಿ.
ಅದು ಅದೇ ಬೆಟ್ಟ ಅಲ್ಲಿಂದ ನೋಡೋದು ನೀವು. ಒಂದು ಹುಡುಗಿ ಮಲಗುತ್ತಾ ಉಂಟಲ್ಲ
ಹ್ಞೂ ಹ್ಞೂ ಹ್ಞೂ
ಹಾಂ
ಹಾಂ ಹಾಂ
ಆ ಬೆಟ್ಟ. ನೀವು ಬೆಳಿಗ್ಗೆ ಬಂದಿದ್ದರೆ ಬೇರೆ ಲೆವೆಲ್.
ಹಾಂ ಬೆಳಿಗ್ಗೆ ಎಷ್ಟು ಗಂಟೆಗೆ ಸರ್ ಇಲ್ಲಿ ಓಪನ್?
ಐದುವರೆಗೆ ಓಪನ್.
ಇಲ್ಲಿ ಬರ್
ಐದುವರೆಗೆ ಓಪನಾ?
ವಿಡಿಯೋ ಇಲ್ಲ ಇಲ್ಲಿ?
ಅಲ್ಲ
ಇಲ್ಲ, ಐದುವರೆಗೆ.
ಹೌದಾ?
ಲಾಸ್ಟ್ ಟೈಮ್ ಕ್ಲೋಸ್ ಇದೆ.
ಕ್ಲೋಸಿಂಗ್ ಟೈಮು ಇದೆ. ಹೌದು, ನೋಡಿ ತುಂಬ ಎಲ್ಲ ಫೈವ್ ತರ್ಟಿಗೆಲ್ಲ ಕ್ಲೋಸ್ ಆಗ್ಬಿಡುತ್ತೆ ಬೇರೆ ಬೇರೆ
ಹಾಂ,
ಇದು ಲಾಸ್ಟ್ ಪ್ಲೇಸ್ ಸರ್.
ಪ್ಲೇಸ್ಗಳೆಲ್ಲ.
ಏಳು ಗಂಟೆ ಒಳಗೆ, ಆರೂವರೆ.
ಆರು ಆರೂವರೆವರೆಗೆ ನಾವು ಟಿಕೆಟು ಕೊಡ್ತಾ ಇದ್ದೆ.
ಆರು ಗಂಟೆ.
ಹಾಂ
ಹಾಂ
ಏಳು ಏಳುವರೆಗೆ ನೀವು ಈಗ ಟೈಮ್ ಆಯಿತು, ಎಷ್ಟಾಯಿತು? ಏಳುವರೆ ಆಯ್ತಲ್ಲ.
ಹಾಂ ಏಳು ಗಂಟೆ ಏಳುವರೆ ಅನಿಸುತ್ತೆ
ಏಳುವರೆ.
ಹಾಂ, ಏಳುವರೆಗೆ ನಮಗೆ.
ಎಕ್ಸಿಟ್ ಟೈಮು. ಹಂಗೆ ಮಾರ್ನಿಂಗ್ ಸಖತ್ತಾಗಿತ್ತು ನೋಡೋದಕ್ಕೆ.
ನೀವು ಮೋರ್ನಿಂಗ್ ಬಂದು ನೋಡು, ಬೆಟ್ರಾಗಿಲ್ಲ ಅಂದರೆ ದುಡ್ಡು
ಹಾಂ,
ಏ ಹಂಗೇನಿಲ್ಲ, ಏ ನಾವು ಯಾವ
ಇಲ್ಲ ನಮಗೆ
ಹಂಗೆ.
ಪ್ಲೇಸ್ ಇದ್ರು ನೇಚರ್ ಮಾಹಿತಿ.
ಬೆ
The next day.
Day three let's go. ಆರು ಗಂಟೆಗೆ ಬಂದಿದ್ವಿ, ಮತ್ತೆ ಇವತ್ತು ಮತ್ತೆ ಬೆಳಗ್ಗೆ ಸನ್ರೈಸ್ ನೋಡೋಣ ಅಂತ ಹೊರಡ್ತಿದ್ವಿ.
ಸನ್ರೈಸ್ ಸಿಗುತ್ತಂತೆ, ಬೇಗ ಹೋಗ್ಬೇಕು.
ನಾವು ಟ್ರಕ್ ಮಾಡ್ತಿರೋದೀಗ. ಇಲ್ಲಿ ನಿನ್ನೆ ಒಂದು ದಿವಸ ಮಳೆ ಆಗಿದ್ದಕ್ಕೆ ಈ ಬೆಟ್ಟ ಹಗ್ಗ ಹಿಡ್ಕೊಂಡು ಹತ್ಬೇಕು. ಇವರು ಹತ್ತುತ್ತಿದ್ರು ನೋಡ್ರಿ. ಎಲ್ಲ ಮನೆಗಳಿದಾವು. ಸೈಕ್ ಚಿಂಗೇರಿ ಹಿಲ್ಸ್ ನೋಡ್ತಿದ್ರ, ಇದು ಚಿಂಗೇರಿ ಹಿಲ್ಸ್. ಇದು ಸುಲ್ತಾನ್ ಬತ್ತೇರಿಂದ ಹನ್ನೆರಡು ಕಿಲೋಮೀಟ್ರ್ ಹನ್ನೆರಡು ಕಿಲೋಮೀಟ್ರ್ ಬಂದರೆ ವ್ಯೂ ನೋಡ್ಬೋದು. ಸನ್ರೈಸಿಗೆ ಬನ್ನಿ, ಸನ್ಸೆಟು ಕೂಡ ಬನ್ನಿ, ಸಖತ್ತಾಗಿರುತ್ತೆ. ನಿನ್ನೆ ನಾವು ಬಂದಿದ್ವಿ, ಆದರೆ ಲೇಟಾಗಿ ಬಂದಿದ್ವಿ, ಆರು ಗಂಟೆಗೇನೆ ಬಂದಿದ್ವಿ. ಮತ್ತೆ ಈ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಣ, ಬೆಳಗ್ಗೆ ಹೇಗಿರುತ್ತೆ ಅಂತ ನೋಡೋಣ ಅಂತ ಬಂದ್ವಿ. ಸಖತ್ತಾಗಿದೆ ವ್ಯೂ ಮಾತ್ರ, ಮಿಸ್ ಮಾಡ್ಕೊಬೇಡ್ರಿ. ವಯನಾಡಿಗೆ ಬಂದರೆ ಈ ಸಿಕ್ಕಾಪಟ್ಟೆ ಏನಿಲ್ಲ ಅಂದರೂ ಒಂದು ದಿನಕ್ಕೆ ಮೂರಿಂದ ನಾಲ್ಕು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ಬೋದು. ಮಳೆಗಾಲದಾಗ ಬಂದರೆ ವಾಟರ್ ಫಾಲ್ಸು ಆಮೇಲೆ ಹಿಲ್ ಸ್ಟೇಷನ್ ತುಂಬ ಚೆನ್ನಾಗಿರುತ್ತೆ, ಬನ್ನಿ ಅಂತ ಹೇಳ್ತಾ.
ಏ ಬ್ರೋ, ನೀನ್ ಏನೋ ಮಾಡಕ್ ಹೋದ್ರೆ ಏನೋ ಮಾಡಿಯ.
ನೋಡು ಗುರು.
ಅವ್ರ ಕೈ ಹಿಡ್ಕೊಳ್ಳಿ ಬ್ರೋ.
ಶರಸ್ಕರ ಶರಣು ನಮಸ್ಕಾರ ಎಲ್ರಿಗೂ. ಯಾ ನಮ್ಮನ ಜ್ಞಾನ ಜನತೆಗೆ ನಾನು ನಿಮ್ಮ ಸ್ಯಾನನ. ಎಲ್ಲ ಹೇಗಿದ್ರ, ಎಲ್ಲ ಆರಾಮಿರಿ ಅಂತ ಹೇಳ್ತಾ ನಾನು ಕೂಡ ಆರಾಮಿದ್ದೀನಿ. ಆರೋಗ್ಯ ಮುಖ್ಯ, ಆರಾಮಿರಿ ಅಂತ ಹೇಳ್ತಾ ನಾನಿದ್ದೀನಿ. ಈಗ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಈಗ ಸಿಗುವ. ನೋಡ್ರಿ ಹೇಗಿದೆ. Super. I love my son, I love my son. ದಯವಿಟ್ಟು ಈ ಥರ ಪ್ಲೇಸಿಗೆ ಬನ್ನಿ.